ಫ್ರೀಡಂ ಪಾರ್ಕ್ ಎದುರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಒಂದು ತಿಳ್ಕೊಳ್ಳೋಣ. ಮತ್ತು ಎಂ ಎಸ್ ಐ ಘಟಕದಲ್ಲಿ ಏನಾದರೂ ಆ ಸಮುದಾಯಕ್ಕೆ ಒಂದಷ್ಟು ಮೀಸಲಿಡಬಹುದಾ ಅಂತ ಯೋಚನೆ ಮಾಡಿ. ಅದಕ್ಕೋಸ್ಕರ ಇದೊಂದು ಗಂಭೀರವಾದ ವಿಚಾರ ಆದ್ರಿಂದ ದಯವಿಟ್ಟು ಒಂದ್ಸತಿ ಒಂದು ಮೀಟಿಂಗ್ ಮಾಡಿ ಅಂತೇಳಿ ನನ್ನ ವಿನಂತಿ.
ಸಚಿವರು.
ಇಲ್ಲ, ಕುಡ್ದಂದ್ರೆ ಕುಡಿಬೇಕಂತ ಮಾಡಿದೆ ಅಲ್ಲಲ್ಲ ಸಭಾಪತಿಯವ್ರು ಏನಂದ್ರೆ, ಸಭಾಪತಿಯವ್ರು ಹಾಗಲ್ಲ, ನೀರ ಕುಡಿಬೇಕಂತ ಪ್ರಯತ್ನ ಪಟ್ಟೆ, ಆದ್ರೆ ಅದ್ರ ಅಮೂಲೇರಿ ನಿಲ್ಲಿಕ್ ಶಕ್ತಿ ನಂಗೆ ಉಂಟು ಇಲ್ಲ ಅಂತ ಸ್ವಲ್ಪ ಅನುಮಾನ ಉಂಟು ನನಗೆ. ನನಗೇನಾದ್ರೂ ನನಗೇನಾದ್ರೂ ಸರ್ ಸರ್ ಕೇಳಿ ಸರ್, ನನಗೆ ಇಲ್ಲ ಇರಿ ಇರಿ ಇರಿ
ಸರ್, ನೀರ ನೀರ ಕುಡಿದ್ರೆ ಅಮಲೇ ಬರಲ್ಲ. ಅಲ್ಲ, ನೀರ ಕುಡಿದ್ರೆ ಅಮಲ್ ಬರಲ್ಲ ಸರ್.
ಅಲ್ಲ, ನೀರ ಮತ್ತು ಶೇಂದಿ ಸರ್, ನೀರ ಮತ್ತು ಶೇಂದಿ ಏನಂದ್ರೆ ತೆಗೆಯುವಾಗ ನೀರಾಗಿರುತ್ತೆ, ಕೇಳಿ, ತೆಗೆಯುವಾಗ ಅದು ನೀರಾಗಿರುತ್ತೆ, ಸಮಯ ಹೋದ ತಕ್ಷಣ ಅದು ಶೇಂದಿಯಾಗಿ ಮಾರ್ಪಡುತ್ತೆ. ನಾನೆಲ್ಲಾದ್ರೂ ಕುಡಿಯುವಂತ ಧೈರ್ಯ ನಂಗಿಲ್ಲ, ಯಾಕಂದ್ರೆ ಎಲ್ಲಿಯಾದ್ರೂ ನಂಗೆ ಡಿ ಕೆ she ಹಾಗೆ ಸ್ವಲ್ಪ ದಪ್ಪ ಇದ್ರೆ ನಾನು ನಿಲ್ಲು ಶಕ್ತಿ ನನ್ಗೆ ಜಾಸ್ತಿ ಆಗ್ತಿತ್ತು. ಹಾಗಾಗಿ ಎಲ್ಲಾದ್ರೂ ಶೇಂದಿ ಕುಡಿದ್ರೆ ಅನಾಹುತ ಆಗಬಾರ್ದು ಅಂತ ನಾನು ಕುಡಿಯೋದಿಲ್ಲ. ನನ್ನ ರಕ್ಷಣೆ ಬಂದದಕ್ಕೋಸ್ಕರ ಅವ್ರಿಗೆ ಧನ್ಯವಾದಗಳು.
ನೀರ ಅಮಲೇರೋದಿಲ್ಲ.